ಫೈನಾನ್ಸು ಯಾರು ಅದರ ಆ್ಯಕ್ಷನ್ ತಗೋತಿ ಏನತ್ರೀ ಪರ್ಯಾಯವಾಗಿ ರಾಮಯತ್ನ ಇಲ್ಲ ಅದೆಲ್ಲ ಚರ್ಚೆ ಅಷ್ಟೇನು ಆಗಿಲ್ಲ ಇಲ್ಲ ಚರ್ಚೆ ಇದೆ ಅಷ್ಟೇ ಅದ್ ನೋಡೋಣ ಇದು ಚರ್ಚೆದಲ್ಲಿದೆ ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಬೆಂಗಳೂರು ಮಾಹಿತಿ ತಗೊಳ್ತೀವಿ ಪ್ರತಿ ಜಾತಿಗಳು ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂತ ನಾಯಕರು ಅವರು ನಮ್ಗ ನನ್ನ ನಾನು ನಾನೇನು ಬಿಜೆಪಿಯಲ್ಲಿ ಬೆಳೆದಂತ ನಾಯಕ ನಾನು ಬಿಜೆಪಿ ಪಕ್ಷದ ಕೊಡುಗೆ ಇದೆ ಅಂತ ಮಾತಾಡ್ತೇನೆ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳುವಂತ ಪ್ರಯತ್ನ ಏನಾಗಿದೆ ಗೊತ್ತಿಲ್ಲ ನನಗೆ ಪೂರ್ಣ ಪ್ರಮಾಣ ಗೊತ್ತಿಲ್ಲ ಬೆಂಗಳೂರು ಚರ್ಚೆ ಮಾಡ್ತಿವಿ ಯಾಕಂದ್ರೆ ನಾನು ಟಿವಿ ವಿಯಲ್ಲಿ ನೋಡಿದ್ವಿ ಅಷ್ಟೇ ನಡೆದಿದೆ ಸರ್ ಇಲ್ಲ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಲ್ಲೇ ಒಂದ್ ಗೊತ್ತಾಗೋದು ಬೆಂಗಳೂರಿಗೆ ಚರ್ಚೆ ಮಾಡ್ತಿವಿ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಗೊತ್ತಾಗ್ ಮಾಡ್ತಿವಿ ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ಅವ್ರ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪೂರ್ಣ ಮಾಹಿತಿ ಇಲ್ಲ ಆದ್ಮೇಲೆ ಹೇಳ್ತೀನಿ